ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ಗಜಾನನ್ ದತ್ವಾಡೆ. ಲೈವ್ ವಿಡಿಯೋ ಮಾಡೋಕ್ಕೇನು ಕಾರಣಪ್ಪ ಅಂತ ಕೇಳಿದ್ರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 9-5-2024ರಿಂದ 11-5-2024ರವರೆಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಯಾವ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಚಿಕ್ಕೋಡಿ ಪಟ್ಟಣದಲ್ಲಿ ವಾಸಗೈದಿರುವಂಥ ಯಾವ ನನ್ನಪ್ಪ ಮುತ್ಯ ಮುರಾರಿಲಿಂಗೇಶ್ವರ ಜಾತ್ರಾ ನಿಮಿತ್ತವಾಗಿ ಏನಪ್ಪ ಅಂತಂದರೆ, ಯಾವ ನಮ್ಮ ಸಮಾಜದ ಕೆಲವೊಬ್ಬರು ನಾಡ ಮೇಲೆ ಕುರಿ ಕಾಯುತ್ತಾ, ನಾಡ ಸಂಚಾರವನ್ನು ಮಾಡುತ್ತಾ ನಾಡ ಮೇಲಿರುವಂಥವ್ರಿಗೆ ಮತ್ತು ಯಾರಿಗೋ ಗೊತ್ತಿಲ್ಲದವ್ರಿಗೆ ಅಂತ ಇದು ಮುಟ್ಟುವಂಥ ವಿಡಿಯೋ. ಹೆಂಗಪ್ಪ ಅಂತ ಕೇಳಿದ್ರೆ, ಯಾವ 9-5-2024 ಗುರುವಾರ ದಿವಸ ಹಾಲು ಬಿಂದಿಗೆ ತರುವುದು ಮತ್ತು ಸುತ್ತಮುತ್ತಲಿನ ಎಲ್ಲ ವಾಲಗಗಳು ಬರುವುದು. ಅದೇ ರೀತಿ ಮರಣ ದಿನ ಶುಕ್ರವಾರ 10-5-2024ರಂದು ಗುಡಿಯಿಂದ ಪಲ್ಲಕ್ಕಿ ಹೊರಟು ಹೋಗಿ ವಾದ್ಯ ಬಾರಿಸುವುದರೊಂದಿಗೆ ಪಲ್ಲಕ್ಕಿ ಮೆರವಣಿಗೆ ಜರುಗುವುದು. ಶನಿವಾರ ದಿವಸ ಅಲ್ಲೇ ಗುಡಿಯಲ್ಲಿ ಆಲಗ ಹಾಯುವುದು, ದತ್ತಿ ಕುಣಿಯುವುದು ಇರುವುದು. ಆದ ಕಾರಣ ನಾಡ ಮೇಲೆ ಇರುವಂಥ ಕುರಿಯವರಾಗಲಿ ಎಲ್ಲರೂ ಬಂದು ಮುರುಸಿದ್ದೇಶ್ವರ ಜಾತ್ರೆಗೆ ಕಾರಣಕರ್ತರಾಗಬೇಕಾಗೆಂದು ನಮಸ್ಕಾರ.